ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯ ತಾಲೂಕು ಕಚೇರಿಯಲ್ಲಿ ಸಹಾಯಕ ಚುನಾವಣಾಧಿಕಾರಿಗಳ ನಿರ್ದೇಶನದಂತೆ ಚುನಾವಣಾ ಶಿರಸ್ತೇದಾರ್ ಹೇಮಲತಾ ಹಾಗೂ ಮಲ್ಲೇಶ್ ರವರು ಸುದ್ದಿಗೋಷ್ಠಿಯನ್ನು ನಡೆಸಿ ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎಂಬತ್ತೈದು ವರ್ಷ ಮೇಲ್ಪಟ್ಟ ಮತದಾರರು ಹಾಗೂ ಅಂಗವಿಕಲ ಮತದಾರರು ತಮ್ಮ ಮನೆಯಲ್ಲಿಯೇ ಮತದಾನ ಚಲಾಯಿಸಬಹುದು. ತಪ್ಪಿದ್ದಲ್ಲಿ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮತ ಚಲಾಯಿಸಬಹುದು ಎಂದರು.
ಸಹಾಯಕ ಚುನಾವಣಾಧಿಕಾರಿಗಳು ಬರಬೇಕಾಗಿತ್ತು. ಚುನಾವಣಾ ತುರ್ತು ಕೆಲಸದ ನಿಮಿತ್ತವಾಗಿ ಅವರು ನಮಗೆ ಸೂಚನೆಯನ್ನು ಎಲೆಕ್ಷನ್ನ ಶಿರಸ್ತೇದಾರವರು ಮತ್ತು ನಮಗೆ ಸೂಚನೆಯನ್ನು ನೀಡಿದ್ದಾರೆ. ಈಗಾಗಲೇ ತಾವೆಲ್ಲ ತಿಳ್ಕೊಂಡಂಗೆ ಜಿಲ್ಲಾ ಮಟ್ಟದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಚುನಾವಣಾಧಿಕಾರಿಗಳು ಎಲ್ಲ ಪಕ್ಷಗಳ ಅಭ್ಯರ್ಥಿಗಳನ್ನು ಅಥವಾ ಅವ್ರ ಪರವಾಗಿ ಬಂದಂಥವ್ರನ್ನ ಕರೆದು ಈಗ ಸೂಚನೆಯನ್ನು ನೀಡಿದ್ದಾರೆ. ಏಯ್ಟಿ ಫೈವ್ ಪ್ಲಸ್ ಮತ್ತು ಪಿ ಡಬ್ಲ್ಯೂ ಡಿ ವೋಟರ್ಸ್ ಬಗ್ಗೆ. ಅಂದರೆ ಈಗಾಗಲೇ ತಾವು ತಿಳ್ಕೊಂಡಿರೋ ರೀತಿಯಲ್ಲಿ ಎ ವಿ ಎಸ್ ಸಿ ಅಂದರೆ ಎಂಬತ್ತೈದು ವರ್ಷ ಮೇಲ್ಪಟ್ಟವ್ರನ್ನ ಎ ವಿ ಎಸ್ ಸಿ ಅಂತ ಹೇಳ್ತೀವಿ, ಮತ್ತು ವಿಶೇಷ ಚೇತನರನ್ನು ನಾವು ಪಿ ಡಬ್ಲ್ಯೂ ಡಿ ಅಂತ ಕರಿತೇವೆ. ನಮ್ಮ ಏನು ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು ಎ ವಿ ಎಸ್ ಸಿ ಅಂದರೆ ಏಯ್ಟಿ ಫೈವ್ ಪ್ಲಸ್ ಇರ್ತಕ್ಕಂಥವ್ರು ಇನ್ನೂರ ನಲವತ್ತಾರು, ಮತ್ತು ಪಿ ಡಬ್ಲ್ಯೂ ಡಿ ಇರ್ತಕ್ಕಂಥವ್ರು ನೂರ ಮೂವತ್ತೆಂಟು ಫಿಸಿಕಲಿ ಹ್ಯಾಂಡಿಕ್ಯಾಪ್. ಸೊ ಟೋಟಲ್ ಬಂದು ಏಯ್ಟ್ ಮುನ್ನೂರ ಎಂಬತ್ನಾಲ್ಕು ಜನ ನಮ್ಮಲ್ಲಿ ಕಂಡುಬರ್ತಾರೆ. ಈಗಾಗಲೇ ತಾವೆಲ್ಲ ತಿಳಿದಿದ್ದೀರಿ. ಹೋಮ್ ವೋಟಿಂಗು ಹದಿಮೂರು ಮತ್ತು ಹದಿನಾಲ್ಕನೇ ತಾರೀಕು ನಡೆಯಿತು. ಈಗಾಗಲೇ ಮಾನ್ಯ ಜ ಜಿಲ್ಲಾ ಚುನಾವಣಾಧಿಕಾರಿಗಳು ಚುನಾವಣಾ ನಿರ್ದೇಶನದ ಮೇರೆಗೆ ಸೂಚನೆಗಳನ್ನು ನೀಡಿರುವಂತೆ ನಮ್ಮ ಸೆಕ್ಟರ್ ಅಧಿಕಾರಿಗಳು ತಿಳುವಳಿಕೆ ಪತ್ರವನ್ನು ಮನೆ ಮನೆಗೆ ಹೋಗಿ ನಾವು ಇಂಥ ದಿನಾಂಕದಂದು ಬರ್ತಾ ಇದ್ದೀವಿ, ಸೊ ಆ ದಿನ ತಾವು ಮತದಾನ ಮಾಡಲಿಕ್ಕೆ ತಾವು ಇಲ್ಲಿ ಲಭ್ಯ ಇರಬೇಕು ಈ ಸ್ಥಳದಲ್ಲಿ ಅಂತೇಳಿ. ಆ ಮತದಾನ ಮಾಡುವಂಥ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಸೆಕ್ಟರ್ ಆಫೀಸರ್ ಇರ್ತಾರೆ, ಮತ್ತು ಪಿ ಆರ್ ಒ ಇರ್ತಾರೆ, ಮತ್ತು ಎ ಪಿ ಆರ್ ಒ ಇರ್ತಾರೆ, ಪೊಲೀಸ್ ಆಫೀಸರ್ ಇರ್ತಾರೆ, ವಿಡಿಯೋಗ್ರಾಫರ್ ಇರ್ತಾರೆ, ಮತ್ತು ರೆಸ್ಪೆಕ್ಟಿವ್ ಬಿ ಎಲ್ ಒ ಇರ್ತಾರೆ. ಅಂದರೆ ಆ ಕನ್ಸರ್ನ್ ಬಿ ಎಲ್ ಒ ಇರ್ತಾರೆ. ಇಷ್ಟು ಜನ ತಂಡವಾಗಿ ನಾ ಮೈಕ್ರೋ ಅಬ್ಸರ್ವರ್ ಸಮೇತ ಅಲ್ಲಿಗೆ ಬರ್ತಾರೆ. ಬಹಳ ಮುಖ್ಯವಾಗಿ ತಮ್ಮ ಅಮೂಲ್ಯವಾದಂಥ ಸಹಕಾರ ಯಾವುದೇ ಚುನಾವಣೆ ಗಲಭೆಗಳಾಗ್ದಲೇ ಅಥವಾ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಸುಲಲಿತವಾಗಿ ಸುಸೂತ್ರವಾಗಿ ನಡೆಯಲಿಕ್ಕೆ ತಮ್ಮೆಲ್ಲರ ಅಮೂಲ್ಯವಾದಂಥ ಸಹಕಾರ ಬಹಳ ಮುಖ್ಯ. ಅವತ್ತಿನ ದಿನ ಪೊಲಿಟಿಕಲ್ ಪಾರ್ಟೀಸ್ ಏಜೆಂಟ್ಸ್ಗಳು ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತೆ. ಯಾಕಂತಂದರೆ ಯಾರೋ ಒಬ್ಬರನ್ನ ಇಬ್ಬರನ್ನ ಕರ್ಕೊಂಡು ಹೋಗೋದಲ್ಲ, ಆಯಾಯ ಪಕ್ಷದವರು ಅಲ್ಲಿ ಒಬ್ಬರು ಒಂದು ಪಕ್ಷದ ವತಿಯಿಂದ ಒಬ್ಬರು ಹಾಜರಿರಬೇಕು. ಈಗಾಗಲೇ ತಮಗೆ ಸೂಚನೆಗಳು ಬಂದಿರುತ್ತೆ, ಮತ್ತು ನಮ್ಮ ತಾಲೂಕು ಮಟ್ಟದಲ್ಲೂ ಸಹ ನಾವು ಈ ಸಭೆಯ ಮೂಲಕ ತಿಳಿಸ್ತಾ ಇದ್ದೀವಿ. ಸೊ ಅವರುಗಳು ಅವರ ಸಮಕ್ಷಮದಲ್ಲೇ ಈ ಒಂದು ತಂಡ ವಿಡಿಯೋಗ್ರಾಫ್ ಎಲ್ಲವೂ ವಿಡಿಯೋಗ್ರಫಿ ಆಗ್ತಾ ಇರುತ್ತೆ. ಸೊ ಈ ಒಂದು ತಂಡ ಸುಸೂತ್ರವಾಗಿ ನೆರವೇರಿಸಲಿಕ್ಕೆ ತಮ್ಮೆಲ್ಲರ ಅಮೂಲ್ಯವಾದಂಥ ಸಹಕಾರ ಇರುತ್ತೆ. ಇಲ್ಲಿ ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಜಾರಿಯಲ್ಲಿರೋದ್ರಿಂದ ಚಿನಾ ಚುನಾವಣಾ ನೀತಿ ಸಂಹಿತೆಯ ಎಲ್ಲ ನಿಯಮಗಳನ್ನು ಗೌರವಯುತವಾಗಿ ಎಲ್ಲರೂ ಚಾಚು ತಪ್ಪದೆ ಪಾಲನೆ ಮಾಡಿಕೊಂಡು ತಾವು ಸಹಕಾರವನ್ನು ನೀಡಬೇಕು ಅನ್ನುವಂಥ ವಿಚಾರವನ್ನು ಜಿಲ್ಲಾ ಮಟ್ಟದಲ್ಲಿ ತಿಳಿಸಿರುವಂತೆ ನಮ್ಮ ತಾಲೂಕು ಮಟ್ಟದಲ್ಲೂ ಎ ಆರ್ ಒ ಸಾಹೇಬ್ರ ಸಮಕ್ಷಮದಲ್ಲಿ ಆಗಬೇಕಾಗಿತ್ತು. ಎಲ್ಲ ಚುನಾವಣೆಯ ತುರ್ತು ವಿಚಾರವಾಗಿ ಅವರು ತೆರಳಿರೋದ್ರಿಂದ, ಅವರ ಅನುಪಸ್ಥಿತಿಯಲ್ಲಿ ನಮಗೆ ಸೂಚನೆಯನ್ನು ನೀಡಿರೋದ್ರಿಂದ ತಮಗೆ ಈ ಒಂದು ಸಂದರ್ಭದಲ್ಲಿ ತಮ್ಮ ಸಹಕಾರವನ್ನು ಕೋರ್ತಾ ಇದ್ದೀವಿ. ಸೊ ಅದು ಹೋಮ್ ವೋಟಿಂಗ್ ಬಂದು ಹದಿಮೂರು ಹದಿನಾಲ್ಕು ಹದಿಮೂರನೇ ತಾರೀಕು ಮತ್ತು ಹದಿನಾಲ್ಕನೇ ತಾರೀಕು ನಡೆಯುತ್ತೆ. ಒಂದು ವೇಳೆ ಆ ಎರಡು ದಿನ ದಿನಗಳ ಅಂದರೆ ಎರಡು ಬಾರಿಗೆ ಮಾತ್ರ ಅವಕಾಶ ಇರುತ್ತೆ. ಈ ಎರಡು ದಿನ ನಡೆಯುತ್ತೆ, ಆದರೆ ಎರಡು ಬಾರಿ ಮಾತ್ರ ಒಬ್ಬ ವ್ಯಕ್ತಿಗೆ ಅವಕಾಶ ಇರುತ್ತೆ. ಹದಿಮೂರನೇ ತಾರೀಕು ಹೋದ್ವು, ಸಮ್ ಎಕ್ಸನ್ ಅಂತ ಪರ್ಸನ್ ಅವತ್ತು ಸಿಗಲಿಲ್ಲ, ನೋಟಿಸನ್ನು ಕೊಟ್ಟಿರ್ತೀವಿ ಅಂತ ಬರಬೇಕು ಅಂತೇಳಿ. ಅದ್ರ ಜೊತೆಗೆ ತಾವೆಲ್ಲರೂ ತಮ್ಮ ಪರವಾಗಿ ಪಕ್ಷದ ಪರವಾಗಿ ಏಜೆಂಟ್ಗಳಿರ್ತಾರೆ. ಸೊ ನಂತರ ಅವರು ಆ ನಂತರದಲ್ಲಿ ಅವರು ಲಭ್ಯ ಇಲ್ಲ ಆ ದಿನಾಂಕದಂದು ಹದಿಮೂರನೇ ತಾರೀಕು ಅಥವಾ ಹದಿನಾಲ್ಕನೇ ತಾರೀಕು ಅಂದರೆ ಹದಿನಾರನೇ ತಾರೀಕು ಒಂದು ಅವಕಾಶವನ್ನು ಅವ್ರಿಗೆ ಮಾಡಿಕೊಟ್ಟಿರುತ್ತೆ ಚುನಾವಣಾ ಆಯೋಗ. ಸೊ ಆ ಹದಿನಾರನೇ ತಾರೀಕು ಲಭ್ಯವಿದ್ದು ಅವರು ಮತದಾನವನ್ನು ಈ ಒಂದು ಪ್ರಕ್ರಿಯೆಯಲ್ಲಿ ಈ ತಂಡದ ಸಮಕ್ಷಮದಲ್ಲಿ ಮಾಡ್ತಕ್ಕಂಥದ್ದು ಅವರೆಲ್ಲರ ಜವಾಬ್ದಾರಿ ಆಗಿರುತ್ತೆ. ಒಂದು ವೇಳೆ ಅವತ್ತೂ ಸಹ ಅವರು ಲಭ್ಯವಿಲ್ಲ, ಆ ಮತದಾರರು ಪಿ ಡಬ್ಲ್ಯೂ ಡಿ ಮತ್ತು ಎ ವಿ ಎಸ್ ಸಿ ಮತದಾರರು ಲಭ್ಯವಿಲ್ಲ ಅಂತಂದರೆ ಅಲ್ಲಿ ಒಂದು ಸ್ಥಳ ಮಹಜರನ್ನು ಮಾಡಲಾಗುತ್ತೆ. ಆದರೆ ಅವರು ಮತ್ತೆ ಮತದ ಇಪ್ಪತ್ತಾರನೇ ತಾರೀಕು ಮತದಾನ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಅದಕ್ಕೇ ಈಗ ತಿಳುವಳಿಕೆ ಪತ್ರಗಳನ್ನು ಮತ್ತೆ ಇನ್ನೊಂದು ಎರಡು ಬಾರಿ ಅವಕಾಶವನ್ನು ಕಲ್ಪಿಸ್ಕೊಡ್ತಕ್ಕಂಥದ್ದು. ಹದಿಮೂರು ಹದಿನಾಲ್ಕು ಎರಡು ದಿನ ನಡೆಯುತ್ತೆ. ಆದರೆ ಆ ದಿನಗಳಲ್ಲಿ ಆ ಅಭ್ಯರ್ಥಿಗಳು ಸಿಗಲಿಲ್ಲ ಅನ್ನೋದಾದರೆ, ನಂತರ ಆ ಮತದಾರ ಸಿಗಲಿಲ್ಲ ಅನ್ನೋದಾದರೆ ಆ ನಂತರ ಹದಿನಾರನೇ ತಾರೀಕು ಅವಕಾಶ ಇರುತ್ತೆ. ಒಂದು ಲಭ್ಯವಿಲ್ಲ ಅಂತಂದರೆ ಮಹಜರನ್ನು ಮಾಡಿಕೊಂಡು ಇದು ನಮ್ಮ ಚುನಾವಣಾ ನೀ ನಿಯಮಗಳೇನಿದೆ ಅದ್ರ ಪ್ರಕಾರ ನಾವು ಕ್ರಮ ವಹಿಸ್ತೀವಿ. ಆದರೆ ನಂತರ ಅವರು ಮತದಾನ ಕೇಂದ್ರಕ್ಕೆ ನಾನು ಹದಿನಾರನೇ ತಾರೀಕು ಲಭ್ಯ ಇರಲಿಲ್ಲ, ನಾನು ಇಲ್ಲಿ ಬಂದು ಮಾಡ್ತೀನಿ ಅನ್ನೋಕ್ಕೆ ಅವಕಾಶ ಇರಲಿಲ್ಲ. ಯಾಕಂತಂದರೆ ತಮ್ಗೆ ಈಗಾಗಲೇ ತಿಳಿದಿರುವಂತೆ ಮತದಾರರ ಪಟ್ಟಿಯಲ್ಲಿ ಈಗಾಗಲೇ ಮಾರ್ಕ್ ಆಗೋಗಿರುತ್ತೆ. ಸೊ ಹಾಗಾಗಿ ಅವ್ರಿಗೆ ಇನ್ನೂ ಅವಕಾಶ ಇರೋದಿಲ್ಲ. ಸೊ ಈ ಒಂದು ಮಾಹಿತಿಗಳನ್ನು ತಮಗೆ ತಿಳಿಸಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ಈ ಒಂದು ಸಭೆಯನ್ನು ಇದು ಮಾಡಿದ್ವಿ. ಸೊ ತಮ್ಮೆಲ್ಲರ ಅಮೂಲ್ಯವಾದ ಸಹಕಾರ ಬಹಳ ಮುಖ್ಯ. ಶಾಂತಿಯುತವಾಗಿ ಎಲ್ಲ ಕ್ಷೇತ್ರಗಳಲ್ಲಿ ನಡೆಯುವಂತೆ ನಮ್ಮ ರಾಮನಗರ ಕ್ಷೇತ್ರದಲ್ಲೂ ವಿಶೇಷವಾಗಿ ಸುಲಲಿತವಾಗಿ ತಮ್ಮೆಲ್ಲರ ಸಹಕಾರದಿಂದ ನಡೀಲಿ ಅಂತಕ್ಕಂಥದ್ದನ್ನು ನಾವು ಕೋರ್ಕೊತಾ ಇದ್ದೀವಿ.
ಹೆಸರು ಹೇಳಿ, ತಮ್ಮ ಹೆಸರು?
ನಮ್ಮ ಹೆಸರು ಮಲ್ಲೇಶ್ ಅಂತೇಳಿ, ಉಪತಹಸೀಲ್ದಾರ್, ಬಿಡದಿ ಉಪತಹಸೀಲ್ದಾರ್.
ಡೆಸಿಗ್ನೇಷನ್.
ಬಟ್ ಸಹಾಯಕ ಚುನಾವಣಾಧಿಕಾರಿಗಳು ಅಂತಲೇ ಹಾಕಿ, ಅಂದರೆ ಅವ್ರು ಬರಬೇಕಾಗಿತ್ತು, ಪ್ರಸ್ತುತದಲ್ಲಿ ಅವರು ಇದು ಮಾಡಲಿಕ್ಕೆ.
ಸರ್, ಹೋಮ್ ವೋಟಿಂಗ್ ಎರಡು ರೂಟ್ ಮಾಡಿದ್ದೀವಿ. ತರ್ಟೀನ್ ಟೀಮ್ಸ್ ಮಾಡ್ಕೊಂಡಿದ್ದೀವಿ. So each day thirteen teams ಹೋಗಿ ಹೋಮ್ ವೋಟಿಂಗ್ ಮಾಡ್ಕೊಂಬರ್ತಾರೆ.
ಹದಿಮೂರು ತಂಡ
ಹೇಮಲತಾ, ಎಲೆಕ್ಷನ್ಸ್.
ಹದಿಮೂರು ತಂಡಗಳಲ್ಲಿ ಮನೆಗೆ ಹೋಗ್ತೀರಿ.
ಹಾಂ ಸರ್.
ಚುನಾವಣಾ ಶಿರಸ್ತೆ.
ಈಗಾಗಲೇ ಆಲ್ರೆಡಿ ಮೊನ್ನೆ ಮೊನ್ನೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ತಮ್ಮ ಪಕ್ಷಗಳಿಂದ ಆಗಿದೆ ಸಭೆ. ಈಗಾಗಲೇ ಇವತ್ತಿಂದ ಮನೆ ಮನೆಗೆ ಹೋಗಿ sector officer, respective sector officer ಮತ್ತು ಬಿ ಎಲ್ ಒಗಳು ಹೋಗಿ ಈಗಾಗಲೇ ಗ್ರೂಪಲ್ಲಿ ಫೋಟೋಗಳು ಶೇರ್ ಮಾಡ್ತಾರೆ. ಒಂದು ತಿಳುವಳಿಕೆ ನೋಟಿಸ್ ಕೊಡ್ತಿದ್ದಾರೆ, ಇಂಥ ದಿನಾಂಕದಂದು ನಿಮ್ಮ ಮನೆ ಬಾಗಿಲಿಗೆ ತಮಗೆ ಬರ್ತಾ ಇದ್ದೀವಿ, ಸೊ ತಾವು ಅವತ್ತಿಗೆ ಇಲ್ಲಿ ಹಾಜರಿರಬೇಕು, ಹಾಜರಿದ್ದು ನಿಮ್ಮ ಮತದಾನವನ್ನು ನಿಮ್ಮ ಹಕ್ಕನ್ನು ಚಲಾಯಿಸಬೇಕು. ಪಾರದರ್ಶಕವಾಗಿ ನಡೀಲಿಕ್ಕೆ ದಯಮಾಡಿ ತಾವೆಲ್ಲರೂ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಪಾರದರ್ಶಕವಾಗಿ ಶಾಂತಿಯುತವಾಗಿ ನಡೀಲಿಕ್ಕೆ ತಾವೆಲ್ಲರ ಅಮೂಲ್ಯವಾದ ಸಹಕಾರ ಬಹಳ ಮುಖ್ಯ ಅನ್ನೋದನ್ನು ಕೋರ್ತೇವೆ. ನಮ್ಮಲ್ಲಿ ಸೆಕ್ಟರ್ ಮ್ಯಾಕ್ಸಿಮಮ್ ಇರ್ತಕ್ಕಂಥದ್ದು ಮೂವತ್ತು ಬರುತ್ತೆ ಒಬ್ಬರಿಗೆ, ಈ ಮಿನಿಮಮ್ ಬರ್ತಕ್ಕಂಥದ್ದು ಐದು ಬರುತ್ತೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.